ಓಕೆ, ಇವಾಗ ಏನು ಮಾಡ್ತಾಯಿದ್ದೀವಿ, ರೀಲ್ಸ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ನಾನು ಒಂದು ಕ್ಯಾರೆಕ್ಟ್ರು ಮಾಡ್ತಾಯಿದ್ದೀನಿ. ಏನು ಕ್ಯಾರೆಕ್ಟ್ರು?
ಅಂದರೆ ಇದು ಕಂಟಿನ್ಯೂಟಿ ಕ್ಯಾರೆಕ್ಟ್ರು, ಅಂದರೆ ತಂದೆ ಮಗನ ಕ್ಯಾರೆಕ್ಟ್ರು. ಸೊ ಇನ್ಮೇಲೆ ಇವನು ತಂದೆ, ನಾನು ಮಗ. ಫನ್ನಿ ರೀಲ್ಸು. ಸೊ ಇದೆಲ್ಲ ಬರ್ತಾ ಇರುತ್ತೆ ಇನ್ಸ್ಟಾದಲ್ಲಿ. ನೀವು ಇದು ಯೂಟ್ಯೂಬಲ್ಲಂತೂ ಬರಲ್ಲ. ಸೊ ಯಾಕೆಂದರೆ ಯೂಟ್ಯೂಬಲ್ಲಿ ಹಾಕಿದ್ರೆ ಇನ್ಸ್ಟಾದಲ್ಲಿ ಫಾಲೋ ಮಾಡಲ್ಲ.
ಏ ಯೂಟ್ಯೂಬಲ್ಲಿ ಇಲ್ಲ, ಯೂಟ್ಯೂಬಲ್ಲೂ ಬರ್ತಾರೆ.
ಅಲ್ಲ, ಬಟ್ ಬೇರೆ ಸೇಮ್ ಕಂಟೆಂಟ್ಗಳು ಬರಲ್ಲ.
ಓಕೆ, ಇವಾಗ ಫುಲ್ಲು ರೆಡಿ ಮಾಡ್ತಾವ್ ನನ್ನ.
ಎಲ್ಲ ಬರ್ತಿಲ್ಲ.
ನೋಡಿ ಏನೇನು ಸ್ಟ್ರಗಲಿಂಗ್ ಇದೆ ಒಂದೊಂದು ರೀಲ್ಸ್ ಒಂದೊಂದು ಇದು. ನಮ್ಮ ಡ್ಯಾಡಿ ನೋಡಿದ್ರೆ ಫುಲ್ ಸೈಕ್ ಆಗ್ಬಿಡ್ತಾರೆ ನಮ್ಮ ಡ್ಯಾಡಿ ಇವಾಗ.
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್.
ಏನು ನೋಡು ಸೈಕ್ ಸೈಕ್ ಮಾಡೋ ಸೈಕ್ ನನ್ನ ಮಕ್ಳು ನಾವು. ಮತ್ತೆ ಎಲ್ಲಾರ್ದು ಊಟ ಆಯ್ತಾ? ಕಮೆಂಟಲ್ಲಿ ಹಂಗೆ ತಿಳಿಸಿ. ಸಾಕು ಬಿಡೋ ಅಜುಲೋ, ಇಷ್ಟೊಂದು ವಯಸ್ಸಾಗ್ಬಿಟ್ಟಿದ್ಯಾ ನನಗೆ.
ಏ ವಯಸ್ಸಾಗಿರೋ ನೀನು ಏನ
ಓಕೆ, ಇವಾಗ ಇಷ್ಟು ಫಿನಿಶಿಂಗ್ ಆಗಿದೆ. ಆಮೇಲೆ ಇವಾಗ ಒಂದು ಇದ್ರ ಮೇಲೆ ಶಾಲ್ ಹಾಕಬೇಕು.
ರೀಲ್ಸ್ ಮಾಡಬೇಕು ಈಗ.
ಶಾಲ್ ಹಾಕೊಂಡು ರೀಲ್ಸ್ ಮಾಡ್ಬಿಟ್ಟು
ಈ ರೀಲ್ಸ್ನ ನೀವು ನೋಡಬೇಕು ಅರ್ಜೆಂಟಾಗಿ, ಈಗಲೇ ನೋಡಬೇಕು ಅಂತಂದರೆ ನಿಮ್ಗೆ ಗೊತ್ತು ಏನು ಮಾಡಬೇಕು.
ಇನ್ಸ್ಟಾಗ್ರಾಮ್
ಇನ್ಸ್ಟಾದಲ್ಲಿ ಅರ್ಜುನ್ ಈಡಿಗ ವೆಂಕಿ ಕ್ರಿಶ್ ಈಡಿಗ ಅಂತ ಹೋಗಿ ಹುಡ್ಕಿದ್ರೆ ಸಿಗುತ್ತೆ. ಸೊ ಅಲ್ಲಿ ನೀವು ನಮ್ಮನ್ನು ಫಾಲೋ ಮಾಡಿದ್ರೆ ಪ್ರತಿಯೊಂದು ಕಂಟೆಂಟು ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಫಾಲೋ ಮಾಡ್ಕೊಳ್ಳಿ.
ಸಿಗ್ತಾರೆ. ಓಕೆ, ಇವಾಗ ಮಾಡೋಣ ಬನ್ನಿ.
Okay
The next day.
Okay ಕೊನೆಗೂ ನಮ್ಮ ಕನಸು ಏನು ಕ್ಯಾಮೆರಾ. ಸೊ ಲಾಸ್ಟು ಒಂದು ಕ್ಯಾಮ್ರಾ ತೊಗೊಂಡಿದ್ವಿ, ಬಟ್ ಅದು ಅಂದರೆ ಫ್ರೆಂಡ್ಸು ನಾವೆಲ್ಲ ಸೇರಿ ತೊಗೊಂಡಿದ್ದು. ಸೊ ಅದಕ್ಕೆ ಏನಾಯಿತು, ಅದು ಫ್ರೆಂಡ್ಸ್ಗೆ ಕೊಟ್ಬಿಟ್ವಿ. ಅಂದರೆ ಅಮೌಂಟು ಸ್ವಲ್ಪ ನಾವು ಎಷ್ಟು ಹಾಕಿದ್ವಿ ಅದು ಈಸ್ಕೊಂಡ್ವಿ. ಬಟ್ ನಾವೇ ದುಡ್ಡು ಹಾಕಿ ಫಸ್ಟು ಟೈಮು ತಗೊಳ್ಳೇಬೇಕು ಅಂತ ಇದು ತುಂಬ ದಿನದಿಂದ ಕನಸಿತ್ತು.
ನಮ್ಮದು ಇನ್ನು ಮುಂದೆ ಒಳ್ಳೊಳ್ಳೆ ಪ್ಲ್ಯಾನ್ಸ್ ಇದೆ ಹೇಳು.
ಒಳ್ಳೆ ಅದೇ ಪ್ಲ್ಯಾನ್ಸ್ ಏನಂದರೆ, ಇದೇ ಇದೇ ಚಾನಲಲ್ಲೇ ಶಾರ್ಟ್ ಮೂವೀಸ್ ಬರ್ತಿರುತ್ತೆ, ಮತ್ತು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಕಂಟೆಂಟ್ ಮಾಡ್ತಿರ್ತೀವಿ, ಮತ್ತು ರೀಲ್ಸ್ಗೆ ಬಂಗಾರ ಬಾರಪ್ಪ ಈ ಕಡೆ, ಅವನಿಗೆ ಕುತೂಹಲ ಏನದು ಬಾಕ್ಸು ನೋಡಬೇಕು ಅಂತ.
ಅವ್ನು ಆ ಕಡೆ ತೋರಿಸು.
ಹ್ಞೂ ಸೊ ಅದಕ್ಕೆ ತಗೊಳ್ಳೇಬೇಕು ಕ್ಯಾಮ್ರಾ ಅಂದ್ಬಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ವಿ. ಅಂದರೆ ಒಂದು ಟೂ ಮಂತ್ಸ್ ವೆಯ್ಟ್ ಮಾಡಿ ನೀಟಾಗಿ ಹೋಗಿ ತೊಗೊಂಡ್ವಿ. ಇದಕ್ಕೆ ಬಂದ್ಬಿಟ್ಟು ಐವತ್ತಾರು ಸಾವಿರ ಏನೋ ಇದೆ, ಬಟ್ ನಮಗೆ ಐವತ್ತೈದು ಸಾವಿರ ಬಿತ್ತು. ಒಂದು ಸಾವಿರ ರೂಪಾಯಿ ಅಷ್ಟೇ ಕಮ್ಮಿ ಮಾಡಿದ್ದವರು ನಮಗೆ. ಸೊ ಓಪನ್ ಅಂದರೆ ಇದು ಮುಂಚೆ ಏನಕ್ಕೆ ಓಪನ್ ಆಗಿದೆ ಅಂತ ಕೇಳ್ಬಿಡಿ. ಏನಕ್ಕೆ ಅಂದರೆ ಅಲ್ಲಿ ಚೆಕ್ ಮಾಡಿ ಅದಕ್ಕೆ ಎಲ್ಲ ನೋಡ್ಕೊಬೇಕಲ್ಲ, ಅದಕ್ಕೋಸ್ಕರ ಓಪನ್ ಮಾಡಿದ್ವಿ. ಈಗ
ಗ್ಯಾರಂಟಿ
ವ್ಯಾರಂಟಿ ಕಾರ್ಡಾ, ಟೂ ಇಯರ್ಸ್ ಆಫ್ ವ್ಯಾರಂಟಿ.
ಅದು ಬಿಡು, ಅದು
ಓಕೆ, ಇದು ಲೆನ್ಸ್. ಇದು ಎಷ್ಟು M M?
ಇದು eighteen fifty five.
Fifty five, ಹಾಂ eighteen to fifty five M M lens ಇದು. ಸ ಚೆನ್ನಾಗಿ ಬರುತ್ತೆ ಇದು.
ಅದು ಬಿಡು, ಆಮೇಲೆ ತೆಗಿ.
ಇರೋ ಒಂದು ಸತಿ ನೋಡಬೇಕು, ಖುಷಿ.
ಖುಷಿ ಆಮೇಲೆ ವ್ಯಕ್ತಪಡಿಸು.
ಲೆನ್ಸ್ ಯಾ ನೋಡಿ,
ಅಂದರೆ ಈ ಕ್ಯಾಮ್ರಾ ತಗೊಂಡ್ವಲ್ಲ, ಒಂಥರ ಖುಷಿ.
ಖುಷಿ. ಏನಂದರೆ ಅಂದರೆ ನೆಕ್ಸ್ಟು ಒಂದೊಳ್ಳೆ ಒಳ್ಳೆ ಕಂಟೆಂಟ್ಗಳು ಮಾಡೋದಕ್ಕೂ ನಮಗೂ ಆಗುತ್ತೆ. ಸೊ ಇನ್ಮೇಲೆ ಬರುತ್ತೆ ಕ್ವಾಲಿಟಿ.
ಅದು ಇದು
ಇದು ಬಂದ್ಬಿಟ್ಟು ಟ್ಯಾಗು. ಇದು ಏನಿದು ಚಾರ್ಜರಾ?
ಚಾರ್ಜರ್. ಹ್ಞೂ
ಚಾರ್ಜರು. ಸೊ ಇದು ಬ್ಯಾಟ್ರಿ, ಬ್ಯಾಟ್ರಿ ಚಾರ್ಜರ್ ಇದು. ಬ್ಯಾಟ್ರಿ ಹಿಂಗೆ ಹಾಕ್ಬಿಟ್ಟು ಸೊ ಇಲ್ಲಿ ಇಲ್ಲಿ ಈ ವಯರ್ಗೆ ಹಿಂಗೆ ಕನೆಕ್ಟ್ ಮಾಡೋದು.
ವಯರ್ ಹಾಕ್ಬಿಟ್ಟು ಚಾರ್ಜ್ ಮಾಡೋದು.
ಇಲ್ಲಿರುತ್ತೆ ನೋಡಿ, ಎಲ್ಲದು ಇಲ್ಲಿದೆ ನೋಡಿ, ಎರಡು ಪಿನ್ನ ಇದಕ್ಕೆ ಚುಚ್ಚೋದು. ಸೊ ಚಾರ್ಜಿಂಗ್ ಆಗುತ್ತೆ ಚಾರ್ಜರ್.
ಇದು ಕ್ಯಾಮ್ರಾ
ಈಗ ಬಂದ್ವಿ ನೋಡಿ ಮೈನು. ನೋಡಮ್ಮ, ನಾವು ಕಷ್ಟಪಟ್ಟು ತಗೊಂಡಂತಹ ಒಂದು ಕ್ಯಾಮೆರಾ,
ಆನ್ ಮಾಡು.
ಟಚ್ ಸ್ಕ್ರೀನ್ ಇದು.
ಹಾಕಿದ್ದೀನಿ ಅಲ್ಲೇ ಬ್ಯಾಟ್ರಿ ಮತ್ತೆ ಆನ್ ಮಾಡು.
ಬ್ಯಾಟ್ರಿಯಲ್ಲಿ ಹಾಕ್ದ ನೋಡಿ.
ತೆಗಿ ಅಮ್ಮನ ಫೋಟೋ ತೆಗಿ ಹಂಗೆ, ಸುಮ್ಮನೆ ತೆಗಿ ಹಂಗೆ.
ಇದನ್ನು ನೋಡಿ ಹಿಂಗೆಲ್ಲ ಟರ್ನ್ ಮಾಡ್ಬೋದು ನಮಗೆ.
ಸ್ಕ್ರೀನ್ ಟಚ್ ಅದು.
ಅದೇ ಸ್ಕ್ರೀನ್ ಟಚ್ಚು. ಮುಂದೆಗಡೆ ಇರೋ ಮುಚ್ಚಳ ತೆಗೆದ್ರೆ ಅಲ್ವೇ ಎದುರುಗಡೆ ಇರೋ ಪ್ಯಾಕ್.
ಏ ಅದಲ್ಲ ಅದಲ್ಲ ಅದಲ್ಲ, ಸುಮ್ಮನೆ ಕ್ಯಾಪ್ ತೆಗಿ ಅಷ್ಟೇ. ಹ್ಞೂ
ಏಯ್
ಇಲ್ಲ ಜೋ, ಕ್ಯಾಪ್ ಅದು ಲೆನ್ಸ್ ಹಾಕೋದಕ್ಕೆ, ಅದು ಲೆನ್ಸ್ ವೈಟ್ ವೈಟ್.
ಲೆನ್ಸ್ ಹಾಕ್ಬೇಕಾದ್ರೆ ನೋಡಿ, ಲೆನ್ಸ್ ತೆಗ್ದೆ, ಚಿ ಅಲ್ಲ ಲೆನ್ಸ್ ಹಾಕಿ ಕ್ಯಾಪ್ ಓಪನ್ ಮಾಡಿದ್ದೀನಿ. ಈಗ ಆನ್ ಫೋಟೋ ತೆಗಿಯೋಣ ಒಂದು ನಿಮಿಷ.
ಬಂತಾ ಇಲ್ಲ? ತೋರ್ಸು. ಹ್ಮ್.
ಏನು ಕ್ಲಾರಿಟಿ ಇದೆ ನೋಡಿ, ಒಂದು ನಿಮಿಷ. ಓಕೆ, ಇದು ಹೊಸದು ತಗೊಂಡ್ವಿ, ಖುಷಿ. ಓಕೆ, ಇದನ್ನು ನೆಕ್ಸ್ಟು ನೋಡೋಣ ಏನಾಗುತ್ತೆ ಏನು ಅಂತ. ಇದು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತೀವಿ ನಾವು.
ಏನು ರೆಡಿ, ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದೆಯಾ?
ಈರುಳ್ಳಿ ಕಟ್ ಮಾಡ್ತೀನಿ, ಟೊಮೆಟೊ ಕಟ್ ಮಾಡ್ತಾಯಿದ್ದೀನಿ.
ಹ್ಞೂ
ಇಷ್ಟೊತ್ತು ನಿಮ್ಮ ಅಮ್ಮಂಗೆ ಅದು ಚಿಕನ್ ತೊಳ್ಕೊಟ್ಟೆ.
ಹ್ಞೂ ಮಾ ನೀರು ತುಂಬ ಐತೈತೆ, ಬೇಗ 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 ಆಫ್ ಆಫ್. ಹ್ಞೂ ಆಮೇಲೆ ಇವ್ ನೋಡಿ.
ಇನ್ನೆಲ್ಲ ನಿಮ್ಮ ಅಮ್ಮ ಮಾಡುತ್ತೆ ಅಡುಗೆ.
ನಾನು ಡ್ಯಾಡಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ, ಬಿಸ್ಕೆಟ್ ತಂದು ಕೊಟ್ಟೆ.
ಹ್ಞೂ ಏನು ಹೆಲ್ಪ್? ಹ್ಞೂ
ಬಿಸ್ಕೆಟ್ ತಂದು ಕೊಟ್ಟೆ, ಬಿಸ್ಕೆಟ್ ತಿಂತಾಯಿದ್ದೀನಿ.
ಚೆರಿಗೆ ಬಿಸ್ಕೆಟ್ ತಿಂತಾಯಿದ್ದೀನಿ, ನಾನು ಬಿಸ್ಕೆಟ್ ತಿಂತಾಯಿದ್ದೀನಿ.
ಅದು ಕೊಡಬೇಡ ಅವನಿಗೆ. ಏ ತರಲೆ ಮಾಡಿ, ಮಧ್ಯಾಹ್ನ ಸರಿಯಾಗಿ ಬಿದ್ದ ಇದೆ ತರಲೆಗೆ.
ಸಾಯಂಕಾಲ ಬಂದ ಬಂದ್ಬಿಟ್ಟು
ಹ್ಞೂ
ಚೆನ್ನಾಗಿ ತಿನ್ಬಿಟ್ಟ.
ರೆಡಿ ಅಲ್ಲಿ ಒಂದು ನಿಮಿಷ ತೋರಿಸ್ತೀರಿ.
ರೌಂಡ್ ಹೊಡ್ಕೊಂಬಂದು
ಅಮ್ಮೂತಿ ಹತ್ರ ಅಮ್ಮೂತಿ ಹತ್ರ ಬಿಸ್ಕೆಟ್ ಐತೆ ತೆಗಿ.
ಇಲ್ಲಿ ಬಿಡು,
ಯಾವಾಗಲೂ ಅಷ್ಟೇ ನಮ್ಮ ಡ್ಯಾಡಿ
ಏನು ತಿನ್ಬೇಕಾದ್ರು.
ಏನಾಗುತ್ತೆ, ಏನು ಮಾಡೋಕ್ಕಾಗತ್ತೆ? ಕೆಲಸ ಮಾಡ್ತಿರುವಾಗ ಏನು ತಿಂತಾರೆ ಹಂಗೆ.
ಏನು ತಿನ್ಬೇಕಾದ್ರೂ ಇದು ಮಾಡಿ.
ಸೊ ಏನಂದರೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರಿ, ಚೆರಿಗೆ ಬಾಯಲ್ಲಿ ಕಚ್ಚಿ ಕೊಡಬೇಡಿ, ಅವ್ರೇನು ಕೆಟ್ಟದಾಗಿ ಮಾಡಿಲ್ಲ, ಅದೇ ಏನು ಕಚ್ಚಿ ಕೊಡಬೇಡಿ, ಮನುಷ್ಯರು ಎಂಜಿಲು ನಾಯಿಗೆ ಇನ್ಫೆಕ್ಷನ್ ಆಗುತ್ತೆ ಅಂತ. ಅದು ನಿಜ ಸುಳ್ಳು ಅದು. ಸೊ ನಿಮಗೆ ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿರಬೇಕು. ಏನಂದರೆ ಈಗ ನಾವು ಮೂಳೆ ತಿಂದಿರೋದಾಗಲಿ, ಸೊ ತಿಂದು ಎಂಜಿಲ್ನ ಉಗಿದು ಎಲ್ಲ ಇದು ಮಾಡೋದನ್ನೇ ಬೀದಿ ನಾಯಿಗೆ ಹಾಕ್ತಾರೆ ಎಷ್ಟೋ ಜನ. ಸೊ ಮೂಳೆನೆಲ್ಲ ಕಚ್ಚಿ ಅದನ್ನೆಲ್ಲ ನಾಯಿಗೆ ಹಾಕ್ತಾರೆ. ಸೊ ನಾಯಿಗೆ ಎಂಜಿಲ್ ಮನುಷ್ಯರಿಂದ ಯಾವುದು ಪ್ರಾಬ್ಲಮ್ ಆಗಲ್ಲ.
ನಾಯಿಂದಾನೇ ಪ್ರಾಬ್ಲಮ್ ಆಗೋದು.
ನಾಯಿಯಿಂದ ಅದು ರೇಬೀಸ್ ಬಂದಿರುತ್ತೆ ನಾಯಿಗಳಿಗೆ. ಸೊ
ಹ್ಞೂ
ಏನ
ಅದ್ರ ಎಂಜಿಲ್ ತಿಂದರೆ ಮಾತ್ರ ಮನುಷ್ಯರಿಗೆ ಬರುತ್ತೆ. ಸೊ ಮನುಷ್ಯರ ಎಂಜಿಲು ನಾಯಿಗಳಿಗೆ ಏನಾಗಲ್ಲ. ಅವ್ರಿಗೆ ಬಿಸ್ಕೆಟ್ ಬೇಕು.
ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ?
ಈಗ ನಾವು ಲೂಲು ಮಾಲ್ಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ನಾನು ಬೇಡ, ಅದಕ್ಕೆ ಲೂಲು ಮಾಲ್ಗೆ ಹೋಗ್ತಿದ್ದೀವಿ.
ಓಕೆ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ನಿಮಗೆ.
ಹ್ಞೂ ಇವತ್ತು ನಮ್ಮ ಅಮ್ಮ ಬೇರೆ ಚಿಕನ್ ಸಾರು ಇಡ್ಲಿ ಬೇರೆ ಮಾಡ್ತವ್ರೆ.
ಇಡ್ಲಿ ಚಿಕನ್
ಬೊಂಬಾಟು.
ಬೊಂಬಾಟು ಹುಡುಗ ಏನು
ನಾನು ಇದು ಬೇರೆ ತರ್ಸ್ಕೊಬೇಕು
ಏನು
ಚಪಾತಿ.
ಸರಿ ಹೋಣ ಬಾ.
ಓಕೆ
ನಾವು ಈಗ ಈಗ ಬಂದ್ವಿ ಲೂಲು ಮಾಲ್ಕ, ಲೂಲು ಮಾಲ್ಕ ಬಂದ್ವಿ ಈಗ. ಈಗ ಎಂಟ್ರಿಕ ಹೋಯ್ತಾ ಇದೀವಿ ಈಗ.
ಓಕೆ, ಈಗ ಪಾರ್ಕಿಂಗ್ ಮಾಡಿದ್ವಿ, ಒಳಗೆ ಹೋಗ್ಬೇಕು. ಒಳಗೆ ಹೋಗ್ತಾ ಮಾತಾಡ್ಕೊಂಡು ಹೋಗೋದು ಬೇಡ. ಸೊ ಒಳಗೋಗಿ ಒಟ್ಟಿಗೆ ಸಿಗೋದ ಆಯ್ತು.
ಯಾಕ ಯಾಕ
ಯಾ ಬಾರ ಹಂಗೆ.
ಯಾಕ ಮಾತಾಡ? ಅವನ್ ಯಾರ ಪಾಂಡ್ಲಿಕ ಬತ್ತಾವನೆ, ಕಾಮಿಡಿ ಚಂದಾಕೈತಾವ್. ಈಗ ಎಂಟ್ರಿಕ ಹೋಯ್ತಾ ಇದೀವಿ ಈಗ. ಆಮೇಕ ಮ್ಯಾಕ ಈಗ ಬಿ ಟುಕ ಇದ್ದೀವಿ, ಆಮೇಕ ಬಿ ಕ ಬಿ ಒನ್ ಕ ಹೋಯ್ತೀವಿ. ಆಮೇ
ಓಕೆ, ಒಳಗೋಗಿ ಸಿಗ್ತೀವಿ.
ಮ್ಯಾಕ ಹೋಯ್ತಾ ಇದೀವಿ. ಏನ್ ಅನ್ಸ್ತಾ ಇದೆ? ಮಾತಾಡು, ಮಾತಾಡಿ,
ನೀನು ಹೊಡಿಬೇಕು ಅಂತ ಅನಿಸ್ತಿದೆ.
ಮಾತಾಡ.
ಇಲ್ಲ,
ಆಕೆ ಈಗ ಬಂದ್ವಿ ಒಳಗಡೆ. ಯಾವ ಒಳಗಡೆ ಅಜ್ಜಿ ಇದು?
ಇದು ಹೈಪರ್ ಮಾರ್ಕೆಟ್
ಹೈಪರ್ ಮಾರ್ಕೆಟ್ ಇದು, ಲೂಲು ಹೈಪರ್ ಮಾರ್ಕೆಟ್. ಒಳಗಡೆ ಬಂದಿದ್ದೀವಿ.
ತೋರ್ಸು.
ಈ ಕಡೆ ನೋಡಿ ಎಷ್ಟು ದೊಡ್ಡ ಮಾಲ್ ಇದೆ.
ಸೊ ಇದು ನಾವು ಅಮ್ಮ ಲೂಲು ಮಾಲಿನ ಹೈಪರ್ ಮಾರ್ಕೆಟ್. ಇದು ಇದೇನು ಕೆತ್ಕೊಂಡಿದೀವಿ ಅಂತ ಅಂದರೆ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಹೇಳಿದ್ವಲ್ಲ ಶಾಪಿಂಗ್, ಅದು ಏನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ ಬನ್ನಿ.
ಟಕ ಟಕ ಅಂತ ಹೊಡಿಬೇಡ ಕಣ. ಇಲ್ಲಿ ಎಷ್ಟು ಇಲ್ಲೇನಾದ್ರು ಇದು ಸ್ಪೈಸಸ್ ಅಲ್ಲ,
Species ಸ್ಪೈಸಸ್
ಏಯ್ ಸ್ಪೈಸಸ್, ಹ್ಞೂ ಸ್ಪೈಸಸ್ ಸ್ಪೈಸಸ್ಗಳು ಸಿಗುತ್ತೆ ಇಲ್ಲಿ. ಹ್ಞೂ
full dry fruits,
dry fruits. ಈ ಕಡೆ ಎಲ್ಲ ಬರೀ ಇದು ದಿನಸಿ, ಮನೆಗೆ ಏನೇನು ಬೇಕೋ ಅವೆಲ್ಲ ಇದಾವೆ ಇಲ್ಲಿ.
provision stores ಥರ
ಪ್ರಾವಿಷನ್ ಸ್ಟೋರ್ಸ್ ಥರ, ಆದರೆ ಪ್ರಾವಿಷನ್ ಸ್ಟೋರ್ ಅಲ್ಲ.
ಅಲ್ಲ.
ಇವಾಗ ನಾವು ನಮ್ಮ ಜಾಗಕ್ಕೆ ಹೋಗ್ತೀವಿ, ನಮ್ಮ ಜಾಗಕ್ಕೆ ಹೋಗಿ ತೋರಿಸೋಣ, ಏನಂತೀಯ?
ಓಕೆ,
ಕಂಡ್ವಿ
ಆ್ಯಕ್ಚುಲಿ ಏನಕ್ಕೆ ತೋರ್ಸೋಕ್ಕಾಗಲಿಲ್ಲ ಅಂದರೆ ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಹೇಳ್ಬಿಟ್ರು, video not allowed sir inside ಅಂದರು.
ಒಳಗಡೆ ಏನೋ ವೀಡಿಯೋ ಮಾಡೋಂಗಿಲ್ವಂತೆ. ಸೊ ಅವ್ರಿಗೂ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ನಾವು <laughs> ಮಾಡಲಿಲ್ಲ. ನಮಗೆ ಬೇಜಾರಾದರೂ ಪರವಾಗಿಲ್ಲ, ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ಮಾಡಲಿಲ್ಲ ನಾವು. ಮತ್ತು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು,
ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಹೌದು, ಖುಷಿ ವಿಷಯ.
ಖುಷಿ ಖುಷಿ ಆಯಿತು, ಖುಷಿ ಒಂಥರ ಖುಷಿ ಆಗುತ್ತೆ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಬಿಟ್ಟು ಮಾತಾಡ್ಸೋದು,
ಅಂದರೆ ಮಾತಾಡಿಸ್ತಾರಲ್ಲ, ಸ ಅದು ಖುಷಿ ಆಗುತ್ತೆ,
ಖುಷಿ ವಿಷಯ.
ಖುಷಿ ವಿಷಯ.
ಓಕೆ, ಇವಾಗ ನಾವು ಏನೇನು ತೊಗೊಂಡಿದ್ದೀವಿ ಅಂತ ಅಲ್ಲೇ ಹೋಗಿ ತೋರಿಸ್ತೀವಿ ನಿಮಗೆ.
ನಮ್ಮನ್ನ ನೀವೆಲ್ಲ ನೋಡ್ತಿರ್ತೀರಾ, ಬಟ್ ನಿಮ್ಮನ್ನ ನಾವು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ.
ಖುಷಿ. ಓಕೆ, ಇವಾಗ ಅಲ್ಲೋಗಿ ಮೇಲ್ಗಡೆನೆ ತಿನ್ನೋದಕ್ಕೆ ಅಂತಲೇ ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ತಿಂತಾ ತಿಂತಾ ತೋರಿಸ್ತೀವಿ ನಿಮಗೆ.
ಹೌದು,
ಓಕೆ, ಇವಾಗ ನಾವು ಇದೇನಿದದು ಎಗ್ ಫ್ರೈಡ್ rice.
ಇದು ಎಗ್ ಫ್ರೈಡ್ ರೈಸ್ Venu ತಗೊಂಡಿದ್ದು.
ನಾನು ಒಬ್ಬನಿಗೆ ಅಲ್ಲ, ನೀನು ತಿನ್ನಬೇಕು.
ಏ ನಾನು ಡಯಟಲ್ಲಿದ್ದೀನಪ್ಪ.
ಮತ್ತು ಇದು ಫಿಶ್ಶು, ಮಲಬಾರ್ ಫಿಶ್ ಅಂತ ಸಕ್ಕತ್ತಾಗಿರುತ್ತೆ ಇದು. ಮತ್ತು ಇದು ಫು ಇದು ಹಾಫು ಚಿಕನ್, ಹಾಫ್ ಹಾಫ್ ಕೋಳಿ ಇದು.
ಕ್ವಾರ್ಟರ್ ಹಾಫ್ ಅಲ್ಲ ಇದು, ಇದು ಬ್ರೋಸ್ಟೆಡ್ ಚಿಕನ್ ಇದು.
ಇದೇನದು ರೋಸ್ಟೆಡ್ ಚಿಕನ್ನು. ಮತ್ತು ನನಗೆ ಕೋಕು, ಅರ್ಜುನ್ಗೆ ವಾಟರ್ ಬಾಟ್ಲು.
ತಾಳಪ್ಪ ಕೊಡು, ಇದೆಲ್ಲಿ ಸ್ಪೂನು
ಈಗ ಇದೆಲ್ಲ ತಿಂದ್ಬಿಟ್ಟು ನಾವು ಸ್ಪೂನ್ ಐತೆ ಜೋಬಲ್ಲಿ,
ಜೋಬಲ್ಲಿ ಇಟ್ಕೊಂಡಿದ್ಯಲ್ಲ.
ವಾ ಈಗ ಇಲ್ಲಿದೆ ನೋಡಿ ಸ್ಪೂನು.
ಓಕೆ, ಎಲ್ಲ ಕುಡೀಲಿ ಸ್ಪೂನು. ಬರೀ ಎಗ್ ತಿಂತೀನಿ, ಎಗ್ ತಿಂದು ಟೇಸ್ಟ್ ಹೇಳ್ತೀನಿ ನೋಡೋಣ.
ಟೇಸ್ಟ್ ಹೇಳೋದೇನು, ಎಲ್ಲ ಚೆನ್ನಾಗೇ ಇರುತ್ತೆ ತಿನ್ನ. ಚೆನ್ನಾಯ್ತಾ? ಹಾಯ್. ಒಬ್ಬ ಜಪಾನೀಸ್ ಒಬ್ಬ ಇದ್ದಾನೆ, ಅವ್ನು ಹಿಂಗೆಲ್ಲ ಹಾ
ಏ ಹ್ಞೂ ಸಕ್ಕತ್ತಾಗಿದೆ ಫಿಶ್ಶು,
ಹ್ಞೂ ಸಖತ್ತಾಗಿರ್ತದೆ. ಮೊಟ್ಟೆ ಎಲ್ಲ ಒಣಗ್ಬಿಟ್ಟೈತೆ, ಅದು ಚೆನ್ನಾಗೈತೆ.
ಚೆನ್ನಾಗೈತೆ.
ಸೊ ಲೂಲು ಮಾಲಲ್ಲಿ ಒಂದೇನು ಗೊತ್ತಾ ಇಷ್ಟ ಆಗೋದು, ಒಂದು ಫುಡ್ಡು ಫುಡ್ಡು ಅಂದರೆ ಈಗ ಫುಡ್ಡು ತಿನ್ನೋರು ಇರ್ತಾರೆ ಗೊತ್ತಾ, ಫುಡ್ಡೀಸ್ ಇರ್ತಾರೆ ಗೊತ್ತಾ, ಅಂಥವ್ರಿಗೆ ಒಳ್ಳೆ ಲೂಲು ಮಾಲ್ ಇದು.
ಫುಡ್ಡೀಸ್
ನಾವಂತೂ ಫುಡ್ಡೀಸಪ್ಪ, ಯಾರು ಏನು ಬೇಕಾ ಅಂದ್ಕೊಳ್ಳಿ. ಏನು ಹೇಳಕ್ಕೆ ಬರ್ತಾಯಿದ್ದು ಹೇಳು.
ಅಲ್ಲ, ಅದೇ ಈ ಥರ ತಿಂತಿದ್ರೆ ನೆಮ್ಮದಿ. ನಮ್ಗೆ ಹಿಂಗೆ ತಿಂದ್ರೇ ಆನಂದ. ನಾವು ಹಿಂಗೆ ತಿಂದೇ ಬೆಳೆದಿರೋದು. ನಮಗೆ ಚೂರು ಚೂರು ಎಲ್ಲ ತಿಂದರೆ ತಿನ್ನಂಗೆ ಆಗಲ್ಲ. ಚೂರು ಅಂದರೆ ಹಂಗೆ ಅಂದ್ಬಿಟ್ಟು ಎಲ್ಲ ತಿನ್ನಲ್ಲ. ಬಟ್ ಹೇಳ್ತಾ ಇರೋದೇನೆಂದರೆ, ಈಗ ಚಿಕನ್ ತಿಂತೀವಿ ಅಂದರೆ ನೆಮ್ಮದಿ ಆಗಷ್ಟು ತಿನ್ನಬೇಕು. Non veg
so ನಾವು ಇಷ್ಟೊಂದು ತಗೊಂಡ್ವಲ್ಲ, ಎಷ್ಟು ಐಟಮ್ ಗೊತ್ತಾ? ಇದು ಚಿಕನ್ನು ಒಂದು, ಎರಡು, ಮೂರು, ನಾಲ್ಕು, ಮತ್ತು ನೀರು ಬಾಟ್ಲೊಂದು, coke ಒಂದು.
Coke
ಇಷ್ಟಿಗೆ ನಮಗೆ ಏಳ್ನೂರ
seven seventy two.
ಹ್ಞೂ ಸೆವೆನ್ ಸೆವೆಂಟಿ ಟು ಆಯಿತು. It's worth for food. Okay, ಇನ್ನು ನಾವು ಪೂರ್ತಿ ಸಿ ತಿಂದು ಮನೆಗೆ ಹೋಗಿ ಸಿಗ್ತೀವಿ ನಿಮಗೆ.
Three hours later.
Okay ನೋಡಿ ಎಷ್ಟು ಕಷ್ಟಪಡ್ತಾ ಇದೀವಿ ಅಂದ್ರೆ, ಅಯ್ಯಪ್ಪ, ಏ ನಾನು ಹೆದ್ರುಕೊಂಡಲ್ಲ, ನಾನು ಹೆದ್ರುಕೊಂಡೆ ನಾಯಿ. ಇಲ್ಲಿ ಏನಂದ್ರೆ ಇಲ್ಲಿ ನೋಡಿ, ಹಿಂಗ್ ಲೈಟ್ ಇಟ್ಕೊಂಡು ಹೋಗ್ತಿದೀವಾ, ಏನು ಕಾಣಿಸ್ತಿಲ್ಲ, ಅಕ್ಕ ಪಕ್ಕ ಏನು ಕಾಣಿಸ್ತಿಲ್ಲ. ಸೊ ಎದುರುಗಡೆ ವೇಣುಗ್ ಮಾತ್ರ ಕಾಣೋ ಥರ ಲೈಟ್ ಹಾಕಿದೀವಿ ಅಷ್ಟೇ. ಬಟ್ ನನ್ಗೆ ಈ ಕಡೆಯಿಂದ ಡೈರೆಕ್ಟಾಗಿ ಏನು ಕಾಣಿಸ್ತಿಲ್ಲ. ಆ ಕಡೆ ಈ ಕಡೆ ಸಡನ್ ಆಗಿ ಬಂತು ನಾಯಿ, ಎಲ್ಲಿಂದ ಬಂತು ಬೊಗಳ್ಕೊಂಡು. ಓಕೆ, ಇವಾಗ ಏನಂದ್ರೆ ಒಂದು ಇದು ತರಬೇಕಿತ್ತು ಟ್ಯಾಬ್ಲೆಟು. ಸೊ ಅದಕ್ಕೋಸ್ಕರ ಮೆಡಿಕಲ್ ಸ್ಟೋರ್ಗೆ ಹೋಗ್ತಿದ್ದೀವಿ.
ಅಷ್ಟೇ ಇವತ್ತಿನ ವ್ಲಾಗು.
ಹೌದು, ಸೊ ಇವತ್ತಿನ ಬ್ಲಾಗು ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ take care.
Bye bye, love you all.
ಸರಿ ಬಂಗಾರಿ, ಇಲ್ಲ ನೋಡಿ ಇಲ್ಲಿ. ಓಕೆ, ಸೊ ಬಾಯ್ ಬಾಯ್ ಎಲ್ಲರಿಗೂ, good night, take care.
Okay, ಇವಾಗ ನಾವು ತಗೊಳಕ್ಕೆ ಬಂದಿದ್ದೀವಿ.
ಹಾಂ
ಇಲ್ಲಿ ಬಂದರೆ ಲೇಟು ತುಂಬ.
ಹಾಂ ಹಾಂ ನೆಬುಲೈಸೇಷನ್
ಏಯ್ ಬರ್ತೀಯೋ ಬರಲ್ವ ನೀನು?
ಓಕೆ ವೇಣು
ಬೇಗ ಬಾರಲ್ಲಿ,
ಏನೋ ವಿಡಿಯೋ ಮಾಡ್ತಿದ್ದಾನೆ, ನಾನು ನೋಡಿದೆ,
ಎಷ್ಟೊತ್ತು ಮಾಡ್ತೀಯೋ ನೀನು ಲೇ?
ಅದಕ್ಕೆ ಮೈಕ್ ಹಾಕೊ ಬಂದಿದ್ದೀನಿ.
ಥೂ, ಹೋಗ ಅಂಗಡಿಗೆ ಹೋಗಿ ನುಗ್ಗೋ, ನುಗ್ಗ್ ತಗೊಂಬಾರೋ ಬೇಗ.
ಅವನಿಗಿನ್ನೇನು ಇಲ್ಲ, ಹೋಗಿ ಸುಮ್ಮನೆ ಕುತ್ಕೊಂಡ್ಬಿಡೋದು. ಓಕೆ,
ಏನಾದ್ರು ಹೇಳ ಹಂಗೆ.
ಏನು ಹೇಳಿ, ನನ್ನಂಥ ಹುಡುಗರಿಗೆ ಪ್ರೇಮ ಗೀಮ ಅನ್ನೋದೆಲ್ಲ ಇಲ್ಲಿವರೆಗೂ ತಿಳಿದೇ ಇಲ್ಲ.
ಏನ
ಎಲ್ಲಿಂದ ಬಂದೋ ಇವಳು ತಿಳಿದು ತಿಳಿಯದಂಗೆ
ಬಂದ್ಲೋ ಇವಳು ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿಕೊಳ್ತಾಳಲ್ಲ.
ಇದು ಪ್ರೀತಿ ಅಲ್ಲ.
ಓ ನನ್ನಷ್ಟಕ್ಕೆ ನಾನೇ ಇದೆ, ಅದೆಲ್ಲ ಕಳೆದು ಹೋದಂತೆ.
ಆ ಏನೇನೋ ಆಡ್ತವ್ರೆ. ಅಯ್ಯೋ ಏನು ಆಡ್ತಿದ್ಯ?
ಆಮೇಲೆ
ಓಕೆ, ಈಗ ಅಲ್ಲಿ ಪೊಲೀಸ್ ಕಾರ್ ಬೇರೆ ನಿಂತಿತ್ತು, ನಮ್ಮನ್ನ ಹಾಕೊಂಡು ಹೋಗಕ್ಕೂ ಮುಂಚೆ ಕಳ್ಳ ಕಳ್ಳರು ನಾವೆಲ್ಲರೂ,
ಕಳ್ಳ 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 ಕಳ್ಳರು ನಾವೆಲ್ಲರೂ, ಕಳ್ಳ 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 ಕಳ್ಳರು ನಾವೆಲ್ಲರೂ.
ಕಳ್ಳರು ನಾವೆಲ್ಲರೂ.
ಇದು ಪ್ರೇಮ ಅಲ್ಲ, ಇದು ಪ್ರೀತಿ ಅಲ್ಲ.
ಅಯ್ಯೋ
ಆಮೇಲೆ
ಅಯ್ಯ ಅಯ್ಯ ಒಂಚೂರು ರೈಟ್ಗೆ ಹೋಗು, ಗಾಡಿಗಳಿದಾವೆ, ಟಚ್ ಆಗುತ್ತೆ.
ಆಮೇಲೆ
ಇನ್ನೇನು ಅಷ್ಟೇ ಅದು ಹಾಡು.
ಅಷ್ಟೇನಾ?
ನೆಕ್ಸ್ಟ್
ಮಧ್ಯರಾತ್ರಿಯಲ್ಲಿ ಹೈವೇ ರಸ್ತೆಯಲ್ಲಿ ಒಂಟಿ ಹುಡುಗಿ ಒಂಟಿ ಚೇರಿ ನಿಂಗೇನು ಕೆಲಸ.
ಹೈವೇ ರಸ್ತೆಯಲ್ಲಿ ಒಂಟಿ ಹುಡುಗಿ ನಿಂಗೇನು ನಿಂಗೇನು ಕೆಲಸ, ಮಧ್ಯರಾತ್ರಿಲಿ
ಹೈವೇ ರಸ್ತೆ
ಹೈವೇ ರಸ್ತೆಯಲ್ಲಿ ಮಳೆ ಬರ್ತಿದೆ, ಒಂಟಿ ಚೇರಿ ಬರ್ತಿದೆ.
ಚೇರಿ ನಿಂತಿದೆ, ಮಳೆಯು ಬರ್ತಿದೆ, ಒಂಟಿ ಚೇರಿ ನಿಂತಿದೆ, ನಿನ್ನ ನೋಡಲು ಭಿಕ್ಷೆಯ ಹಾಕಮ್ಮ ಹಾಕಪ್ಪ.
ಹಾಕಪ್ಪ, ಅವ್ನು ನಿಂತಿರೋ ಸ್ಟೈಲ್ ನೋಡಿ. ಚರಿ ಚರಿ ಬಂಗಾರ ಇಲ್ಲಡ.
ಹ್ಮ್ ಓಕೆ, ಇದೆಲ್ಲ ನೀವು ನೋಡಿ ಎಂಜಾಯ್ ಮಾಡಿರ್ತೀರಾ.
ಆಯ್ತು ನಡಿಯಪ್ಪ,
ಮಲ್ಕೊಳ್ಳಿ, ತಿನ್ಕೊಳ್ಳಿ, ಬಾಯ್ ಬಾಯ್.
ಬಾಯ್ ಬಾಯ್, ಟೇಕ್ ಕೇರ್.